ಕೇಳಿದ ಕೂಡಲೇ ಬೆಚ್ಚಿ ಬೀಳಿಸೋ ಕಾಯಿಲೆ ಅಂತಂದ್ರೆ ಅದು cancer. ಅದರಲ್ಲೂ ಇತ್ತೀಚೆಗೆ ಪುರುಷರಲ್ಲಿ ತೀರಾ ಹೆಚ್ಚಾಗಿ ಕೇಳಿಬರ್ತಿರೋ cancer ಪ್ರಾಸ್ಟೇಟ್ ಕ್ಯಾನ್ಸರ್. ಪ್ರಾಸ್ಟೇಟ್ ಗ್ರಂಥಿ ಪುರುಷರಲ್ಲಿ ಮೂತ್ರಪಿಂಡದ ಕೆಳಗಡೆ ಇರುವ ಗ್ರಂಥಿ. ಈ ಗ್ರಂಥಿ ಗಾತ್ರದಲ್ಲಿ ಒಂದು ವಾಲ್ನಟ್ನಷ್ಟು ಅಂದ್ರೆ ಆಕ್ರೋಟ್ನಷ್ಟು ಇರುತ್ತೆ. ವೀರ್ಯಾಣುವಿಗೆ ಪೌಷ್ಟಿಕಾಂಶವನ್ನ ಒದಗಿಸೋ ವೀರ್ಯ ದ್ರವವನ್ನ ಸಂಗ್ರಹಿಸೋದು ಪ್ರಾಸ್ಟೇಟ್ ಗ್ರಂಥಿಯ ಮುಖ್ಯ ಕೆಲಸ. ಪುರುಷರಲ್ಲಿ ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಕಾಣಿಸುವ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಕಾಯಿಲೆ ಈಗಂತೂ ಯುವಕರಲ್ಲೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ವಿಶ್ವ ಆರೋಗ್ಯ ಸಂಸ್ಥೆಯ International Agency for Research on Cancer ಪ್ರಕಾರ 2022ರಲ್ಲಿ ಭಾರತದಲ್ಲಿ ಕ್ಯಾನ್ಸರ್ನ 14 ಲಕ್ಷಕ್ಕೂ ಹೆಚ್ಚು ಹೊಸ ಪ್ರಕರಣಗಳು ಪತ್ತೆಯಾಗಿವೆ. ಇವುಗಳಲ್ಲಿ 37,948 ಪ್ರಾಸ್ಟೇಟ್ ಕ್ಯಾನ್ಸರ್ ಪ್ರಕರಣಗಳಾಗಿದೆ. ಇದು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾದ ಪ್ರಮಾಣ ಅಂತ ಪರಿಣಿತರು ಅಭಿಪ್ರಾಯ ಪಡ್ತಾರೆ. ಹಾಗಾದ್ರೆ ಯಾಕೆ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುತ್ತೆ, ಅದರ ಲಕ್ಷಣಗಳೇನು, ಅದರಿಂದ ಬಚಾವಾಗೋಕೆ ಮಾಡಿಸ್ಕೊಳ್ಬೇಕಾದ ಪರೀಕ್ಷೆಗಳೇನು, ಎಲ್ಲದಕ್ಕಿಂತ ಹೆಚ್ಚಾಗಿ ಯುವಕರಲ್ಲಿ ಈಗದು ಯಾಕೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ, ಈ ತರದ ಹಲವಾರು ಪ್ರಶ್ನೆಗಳಿಗೆ ವೈದ್ಯರು ಹೇಳಿರೋದು ಇಲ್ಲಿದೆ. ಹೈದರಾಬಾದ್ನ ಏಷ್ಯನ್ ಇನ್ಸ್ಟಿಟ್ಯೂಟ್ ಆಫ್ ನೆಫ್ರಾಲಜಿ ಮತ್ತು ಯುರಾಲಜಿಯ ಹಿರಿಯ ವೈದ್ಯ ಡಾಕ್ಟರ್ ಸೈಯದ್ ಮೊಹಮ್ಮದ್ ಫೌಸ್ ವಿವರಿಸೋದು ಹೀಗೆ. ಮೊದಲಿಗೆ ಈ ಕ್ಯಾನ್ಸರ್ಗೆ ಕಾರಣ ಏನು? ಕ್ಯಾನ್ಸರ್ಗೆ ಮುಖ್ಯ ಕಾರಣ DNA ನಲ್ಲಿ ಆಗುವ ಬದಲಾವಣೆ. ಅದನ್ನ ಜೆನೆಟಿಕ್ ರೂಪಾಂತರ ಅಂತ ಕರೀತಾರೆ. DNA ರೂಪಾಂತರಕ್ಕೆ ಕಾರಣ ಕುಟುಂಬದವರಲ್ಲಿ ಯಾರಿಗಾದ್ರೂ ಇದ್ದಿರಬಹುದು. ಕುಟುಂಬದವರಲ್ಲಿ ಯಾರಿಗಾದ್ರೂ ಪ್ರಾಸ್ಟೇಟ್ ಕ್ಯಾನ್ಸರ್ ಇದ್ದಿದ್ರೆ ಅದು ಆ ನಂತರದವರನ್ನೂ ಕಾಡಬಹುದು. ಇದಲ್ಲದೆ ಹೋದಲ್ಲಿ ದೇಹ ತೂಕ ಹೆಚ್ಚಾಗುವ ಸಮಸ್ಯೆಗಳಿಂದಲೂ ಪ್ರಾಸ್ಟೇಟ್ ಕ್ಯಾನ್ಸರ್ ಬರಬಹುದು. ಮೆಟಬಾಲಿಕ್ ಸಿಂಡ್ರೋಮ್ ಅಂದ್ರೆ ಜೀವರಾಸಾಯನಿಕ ಇಲ್ಲವೇ ಶಾರೀರಿಕ ಅಸಹಜತೆಗಳಿಂದನೂ ಇದು ಬರಬಹುದು. ಹೈಪರ್ ಕೊಲೆಸ್ಟ್ರಾಲ್ಮಿಯಾ ಅಥವಾ ಅಧಿಕ ರಕ್ತದೊತ್ತಡ ತೊಂದರೆಗಳಿಂದಲೂ ಇದು ಬರಬಹುದು. ಪೌಷ್ಟಿಕ ಆಹಾರದ ಕೊರತೆಯೂ ಕಾರಣ ಆಗಬಹುದು. ನಿತ್ಯವೂ ವ್ಯಾಯಾಮ ಮಾಡದೇ ಇರೋದು, ಅತಿಯಾದ ದೇಹ ತೂಕ ಕೂಡ ಇದಕ್ಕೆ ದಾರಿ ಮಾಡಿಕೊಡಬಹುದು. ಈ ಎಲ್ಲಾ ಕಾರಣಗಳಿಂದ ಪ್ರಾಸ್ಟೇಟ್ ಕ್ಯಾನ್ಸರ್ ಹೆಚ್ಚುವ ಸಂಭವ ಜಾಸ್ತಿ. ಈ ಕ್ಯಾನ್ಸರ್ನ ಆರಂಭಿಕ ಲಕ್ಷಣಗಳೇನು? ನಿರ್ದಿಷ್ಟ ಆರಂಭಿಕ ಲಕ್ಷಣಗಳೇನೂ ಇಲ್ಲ. ಆದರೆ ಮೂತ್ರ ವಿಸರ್ಜನೆ ವೇಳೆ ಕಷ್ಟವಾಗತ್ತೆ ಮತ್ತು ಮೂತ್ರ ತಡೆದು ತಡೆದು ಬರುತ್ತೆ. ರಾತ್ರಿ ವೇಳೆ ಬಹಳ ಬಾರಿ ಮೂತ್ರ ವಿಸರ್ಜನೆಗೆ ಹೋಗುವಂತಾಗತ್ತೆ. ಮೂತ್ರದಲ್ಲಿ ರಕ್ತ ಬರಲೂಬಹುದು, ಮೂತ್ರ ಬರೋದು ನಿಲ್ದೇನೂ ಹೋಗಬಹುದು. ಹಾಗಾದಾಗ ಯುರಾಲಜಿ ವೈದ್ಯರನ್ನ ಕಂಡು ಆ ತೊಂದರೆಗಳ ಕಾರಣವನ್ನ ತಿಳಿಯೋದು ಅತ್ಯವಶ್ಯಕ. ಪ್ರಾಸ್ಟೇಟ್ ಕ್ಯಾನ್ಸರ್ನಿಂದ ಬಚಾವಾಗೋಕೆ ಯಾವೆಲ್ಲ ತಪಾಸಣೆ ಅಗತ್ಯ ಇದೆ? ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನ ಆರಂಭದಲ್ಲೇ ಪತ್ತೆ ಮಾಡುವ ರಕ್ತ ತಪಾಸಣೆಯೊಂದಿದೆ. ಅದನ್ನ PSA ಅಥವಾ ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆಂಟಿಜೆನ್ ಟೆಸ್ಟ್ ಅಂತ ಕರೆಯಲಾಗುತ್ತೆ. ಪ್ರಾಸ್ಟೇಟ್ ಕ್ಯಾನ್ಸರ್ ಕಾರಣದಿಂದ ಮಾತ್ರ ರಕ್ತದಲ್ಲಿ PSA ಹೆಚ್ಚೋದಿಲ್ಲ, ಅದಕ್ಕೆ ಬೇರೆ ಕಾರಣಗಳೂ ಇರಬಹುದು. ಮೂತ್ರ ಸೋಂಕು, ಪ್ರಾಸ್ಟೇಟ್ ಸೋಂಕು, ಮೂತ್ರ ಹೋಗದೇ ಇರೋದು, ಇಂತಹ ಕಾರಣಗಳಿಂದಲೂ ರಕ್ತದಲ್ಲಿ PSA ಹೆಚ್ಚಬಹುದು. ಹಾಗಾಗಿ ಮೂತ್ರ ವಿಸರ್ಜನೆ ಕಷ್ಟ ಅಂತ ಅನಿಸಿದಾಗ ಅಥವಾ ಮೂತ್ರ ಬಾರದೇ ಹೋದಾಗ ಮಾಡಲಾಗುವ PSA test ಜೊತೆಗೆ ದೈಹಿಕ ಪರೀಕ್ಷೆ ಮತ್ತಿತರ ಪರೀಕ್ಷೆಗಳ ನೆರವಿನಿಂದ ಪತ್ತೆ ಮಾಡಲಾಗತ್ತೆ. ವಯಸ್ಸಾದವರಲ್ಲಿ ಕಾಣಿಸುವ ಪ್ರಾಸ್ಟೇಟ್ ಕ್ಯಾನ್ಸರ್ ಈಗ ಯುವಕರಲ್ಲೂ ಕಾಣಿಸ್ಕೊಳ್ತಾ ಇರೋದು ಯಾಕೆ? ಹೆಚ್ಚು ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳದೆ ಇರುವ ಜೀವನ ಶೈಲಿ, ನಿಯಮಿತ ವ್ಯಾಯಾಮ ಇಲ್ಲದೆ ಇರೋದು, ಧೂಮಪಾನ ಮತ್ತು ಮದ್ಯ ಸೇವನೆ, ದೇಹದ ತೂಕ ಹೆಚ್ಚೋದು, ಒತ್ತಡದ ಬದುಕು, ಈ ಎಲ್ಲ ಕಾರಣಗಳಿಂದಾಗಿ ಪ್ರಾಸ್ಟೇಟ್ ಕ್ಯಾನ್ಸರ್ ಕಾಣಿಸ್ಕೊಳ್ಳೋದು ಹೆಚ್ಚುತ್ತಾ ಇದೆ. ಕುಟುಂಬದಲ್ಲಿ ರಕ್ತ ಸಂಬಂಧಿಗಳಲ್ಲಿ ಯಾರಿಗಾದ್ರೂ ಪ್ರಾಸ್ಟೇಟ್ ಕ್ಯಾನ್ಸರ್ ಇದ್ದಿದ್ರೆ ಅಂಥವರು 45ರಿಂದ 50ರ ವಯಸ್ಸಿನಲ್ಲಿ PSA test ಮತ್ತಿತರ ದೈಹಿಕ ಪರೀಕ್ಷೆಗಳಿಗೆ ಒಮ್ಮೆ ಒಳಗಾಗೋದು ಅವಶ್ಯಕ. ಕುಟುಂಬದಲ್ಲಿ ಯಾರಿಗಾದ್ರೂ ಪ್ರಾಸ್ಟೇಟ್ ಕ್ಯಾನ್ಸರ್ ಇದ್ರೆ ಅಂಥವರಿಗೆ ಈ ಕ್ಯಾನ್ಸರ್ ಬರುವ ಸಂಭವ 3ರಿಂದ 4 ಪಟ್ಟು ಹೆಚ್ಚಿರುತ್ತೆ. ಪುರುಷರು ಪ್ರಾಸ್ಟೇಟ್ ಕ್ಯಾನ್ಸರ್ ಬಗ್ಗೆ ಎಚ್ಚರ ವಹಿಸೋದು ಅವಶ್ಯಕ. ಆರೋಗ್ಯ ತೊಂದರೆಗಳೆಲ್ಲ 60-70ರ ನಂತರ ಬರುವುದು ಅಂತ ಅಂದುಕೊಂಡು ಅಲಕ್ಷಿಸುವ ಕಾಲವಂತೂ ಇದಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.